Hi friends, welcome back our YouTube channel PremaSquare. So ಇವತ್ತು ನಮ್ಮ ತೋಟಕ್ಕೆ ಬಂದೀವಿ. ಸೊ ಭಾಳ ದಿನ ಆಯಿತು ಬಂದು. ಸೊ ಇವತ್ತು ಬಂದೀವಿ. ಗಿಡಗಳು ನೋಡ್ಬೇಕಂತ ತುಂಬ ದಿನ ವೇಟ್ ಮಾಡ್ತಾಯಿದ್ದೆ. ಸೊ ನಾನು ಕೂಡ ಸ್ವಲ್ಪ ಬ್ಯುಸಿ ಇದೆ, ಹಾಗಾಗಿ ನೋಡ್ಬೇಕು ಅನ್ನಿಸ್ತಾ ಇತ್ತು. ಇವೆಲ್ಲ ಬಂದು ನೋಡಿದ್ರೆ ಆಕಾಶ ಎತ್ತರಕ್ಕೆ ಹೋಗಿದೆ ಆ ಗಿಡ ಅಂತೂ ಹೆಬ್ಬೇವು. ಸೊ ನೋಡಿ, ಇದು ಪೇರು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಎಷ್ಟು ದೊಡ್ಡವಾಗಿದೆ. ನಾ ಬಂದಕ್ರೆ ಈಗ ಬಂದು ನಾನು 2-3 ಮಂತ್ ಆಯಿತು. ಸೊ ಬರೋಕ್ಕೆ ಆಗಿತ್ತಿಲ್ಲ ನನಗೆ. ಇವತ್ತು ಬರೋದು ತುಂಬ ಖುಷಿ ಆಗ್ತಿದೆ ನೋಡಿ. ಫುಲ್ ಎಲ್ಲೇ ಒಂಥರ ಏನೋ ನಾವು ಟ್ರಿಪ್ಪಿಗೆ ಬಂದೀವಿ. ಸೊ ಅಲ್ಲಿ ಬಂದು ನಾವು ಏನೋ ನೇಚರ್ ನೋಡಾತೀವಿ ಅಂತಂದು ಆ ಫೀಲ್ ಆಗ್ತಾಯಿದೆ. ಸೊ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ಹಾಗೆ ಇಲ್ಲಿ ಹಕ್ಕಿಗಳ ಸದ್ದು ಆಗಿರ್ಬೋದು, ಹಾಗೆ ಆ ಸೂರ್ಯನ ಬೆಳಕು ನೋಡಿ ಎಷ್ಟು ಚೆನ್ನಾಗಿ ಗಿಡದಲ್ಲಿ ಕಾಣ್ತಾ ಇದೆ ನಮಗೆ. ಅದರ ಕಿರಣಗಳು ನೋಡಿ ನಮ್ಮ ಗಿಡದ ಮೇಲೆ ಎಲೆ ಮೇಲೆ ಬಿದ್ದು ಯಾವ ಥರ ನಮಗೆ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ. ಸೊ ನೋಡಿ, ಇದೇ ನಮ್ಮ ಹೊಲ. ಇಲ್ಲಿ ಅವೆಲ್ಲ ಗುಬ್ಬಿಗಳ ಸೌಂಡು. ಹಾಗೆ ನೋಡಿ ಇವು ಎಲ್ಲ ಎತ್ತರ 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 ಆಗಿದೆ, ಎಷ್ಟು ಎತ್ತರ ಆಗಿ ಫಸ್ಟ್ ಇಷ್ಟೇ ಇದ್ದು ಗಿಡಗಳು. ಸೊ ಇವಾಗ ನೋಡಿ ಎಷ್ಟು ಎತ್ತರ ಆಗಿವೆ ಅಂತ. ಸೊ ತುಂಬ ಖುಷಿ ಆಗ್ತಾ ಇದೆ. ಪೇರು ನಿಮಗೆ ತೋರಿಸ್ತೀನಿ. ಈಗ ಹೂ ಬಿಟ್ಟಿರ್ಬೋದು, ಹಾಗೆ ನೋಡ್ಬೇಕಂತ ಬಂದೀವಿ ನಾವು, ಹೂ ಬಿಟ್ಟವೇನಂತ. ಸೊ ಎಲ್ಲ ದೊಡ್ಡ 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 ನನ್ಕಿಂತ ಎತ್ತರ ಆಗಿಬಿಟ್ಟಿವಿ, ನನ್ಕಿಂತ ಸಣ್ಣ ಇದ್ದು ನಾ ಫಸ್ಟ್ ನೋಡಿದಾಗ. ಸೊ ಇವಾಗ ನನ್ಕಿಂತ ಎತ್ತರ ಆಗಿವೆ. ನೋಡೋಣ ಇದು ಎಷ್ಟು ದೊಡ್ಡ ಕಾಣ್ತಿದೆ, ಹೆಂಗೆ ಕಾಣ್ತಿದೆ ಅಂತ ನಿಮ್ಗೆ ತೋರಿಸ್ತೀನಿ ಇವಾಗ. ಸೊ ಇಲ್ಲೊಂದು ನೋಡ್ರಿ, ರತ್ನ ಪಕ್ಷಿ ಇದೆ, ಕುಂಬಾರಕಾಯಿ ಕೂಡ ಅಂತೀವಿ. ಕಾಣಿಸ್ತಾ ಇಲ್ಲ, ಅದ್ರ ಸೌಂಡ್ ಕೇಳಿಸ್ತದೆ. ಎರಡು ಇದಾವೆ, ಅಲ್ಲಿ ಹಾರ್ತಾ ಇದೆ ನೋಡಿ, ಕಾಣಿಸುತ್ತಾ ಇಲ್ಲ ನಿಮಗೆ. ತುಂಬ ಖುಷಿ ಆಗ್ತಿದೆ ಎಲ್ಲ ಥರ ನೋಡಿ. ಪೇರು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿ. ಕೆಳಗೆ ಮಣ್ಣು ಕೂಡ ನಾವು ಈ ಮಣ್ಣು ನಾವು ಇಲ್ಲಿ ಒಂದು ಸ್ವಲ್ಪ ಗೊಬ್ಬರನೂ ನಾವು ಹಾಕಿಲ್ಲ, ಆದರೂ ಇದು ಕೊಕೊಬಿಟ್ ಸಾಯಿಲ್ ಇರಲ್ವ, ಆ ಥರ ಆಗಿದೆ ನೋಡಿ. ಒಂದು ಕೆಮಿಕಲ್ ಸ್ಪ್ರೇ ಮಾಡ್ಲಾರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಗಿಡ ಇದು. ಸೂಪರ್ ಆಸಮ್. ನೋಡಿ ಇದು ಹೆಬ್ಬೆ ನೋಡಿ ಎಷ್ಟು ಎತ್ತರವಾಗಿದೆ. ಇವು ಒಂದೊಂದು ಗಿಡ ನೋಡ್ತಾ ಇದ್ರೆ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಅದು ಖುಷಿನ ವ್ಯಕ್ತಪಡ್ಸೋಕೆ ಆಗ್ತಾ ಇಲ್ಲ, ಯಾಕಂದರೆ ಇವು ಇವು ದಪ್ಪ ಆಗಿರ್ಬೋದು ನೋಡಿ, ಇವು ಎಷ್ಟು ದಪ್ಪ ಆಗಿವೆ ಅಂತ. ಹಾಗೆ ಈ ಥರ ಎತ್ತರ ನೋಡಿ. ಇದೊಂದು ಇಲ್ಲಿ ನುಗ್ಗಿಕಾಯಿ ಹಚ್ಚಿದ್ವಿ ಇಲ್ಲೆಲ್ಲ. ಸೊ 8 ಎಕರೆ ಕೂಡ ಹಚ್ಚಿವಿ. ಅವು ಮಳೆ ಯಾಲಾರ ಸಂಬಂಧ ಸ್ವಲ್ಪ ಹತ್ತಿಲ್ಲ, ಇಲ್ಲೊಂದು ಹತ್ತಿದೆ. ಎಲ್ಲ ಹತ್ತಿದ್ವು ಅಂದರೆ ಇಷ್ಟು ಎತ್ತರ ಆಗ್ತಿದ್ವು ನೋಡಿ ಗಾಯ್ಸ್, ಎಷ್ಟು ಎತ್ತರ ಆಗಿದೆ. ನಮ್ಮ ಮುಂದೆ ನಿಂಬೆ ಗಿಡ ಹಚ್ಚಿವಿ, ಅವು ನೋಡ್ಬೇಕಂತ ಹೋಗ್ತಾ ಇದ್ದೀವಿ. ಹಾಗೆ ಮಾವಿನ ಗಿಡ ಕೂಡ ಹಚ್ಚೀವಿ, ನೆಲ್ಲಿಕಾಯಿ ಆಗಿರ್ಬೋದು. ಸೊ ಎಲ್ಲ ಥರ ಫ್ರೂಟ್ಸ್ ನಾವು ಹೊಲದಲ್ಲಿ ಹಚ್ಬೇಕು ಅಂದ್ಕೊಂಡೀವಿ. ನೀವು ಈ ಹೆಬ್ಬೆ ಒಳಗೆ ಏನು ಬೇಕಾದರೂ, ಯಾವ ಫ್ರೂಟ್ಸ್ ಬೇಕಾದರೂ ಹಚ್ಬೋದು. ಹಾಗಾಗಿ ನಾವೆಲ್ಲ ಥರ ಹಚ್ತಾ ಇದ್ದೀವಿ. ಈ ನೆಕ್ಸ್ಟ್ ಪ್ಲ್ಯಾನ್ ಇನ್ನೂ ಜಾಸ್ತಿ, ತುಂಬ ಅಂದರೆ ತುಂಬ ಜಾಸ್ತಿ ಇದೆ.
ಗಾಯ್ಸ್, ನಾವು ಕಾಡ್ನಾಗ ಹೊಂಟೀವಿ. ಸೊ ನೋಡಿಲ್ಲಲ್ಲ ಎಷ್ಟು ದಟ್ಟವಾಗಿದೆ ಅಂತ. ಹಾಗೆ ಒಳಗೆ ಫ್ರೂಟ್ಸ್ ಗಿಡ ಕೂಡ ಇದ್ದಾವೆ. ನಾವು ಹಾಗೆ ತಿನ್ಕೋತ ತಿನ್ಕೋತ ಹೋಗ್ಬೇಕಂತ ಅಂದ್ಕೊಂಡಿವಿ. ಈ ನೋಡಿ ಇಲ್ಲಿ ಕಾಡು ಹೆಂಗೆ ಕಾಣ್ತಾ ಇದೆ ನೋಡಿ ಗಾಯ್ಸ್. ವಾವ್, ಇದು ನಮ್ಮದೇ ಹೊಲನ ಅನ್ಸಕ್ಕೆ ನಂಬಕ್ಕೆ ಆಗ್ತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಸಖತ್ ಫೋಟೋಶೂಟ್ ಆಗುತ್ತೆ ನೋಡಿ ಗಾಯ್ಸ್. ನೋಡಿ ವಾವ್, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ನೇಚರು ನೋಡಿ ಗಾಯ್ಸ್. 2 ವರ್ಷದ ಹೆಬ್ಬೇವು ನೋಡಿ. ನೋಡಿ ಇದು ನನ್ನ ಕೈ ಕಾಣ್ತಾ ಇಲ್ಲ ಯಾರಿಗೂ ಗೊತ್ತಿದ್ರ ಮುಂದೆ. ನೋಡು ಎಷ್ಟು ದಪ್ಪಾಗಿದೆ ಇಲ್ಲಿ ನೋಡಿ ಕೆಳಗೆ. 2 ವರ್ಷದ ಹೆಬ್ಬೇವು ನೋಡಿ. ಎಷ್ಟು ಭಾರಿಯಾಗಿದೆ ಪೇರು ನೋಡಿ. ಆರ್ಗ್ಯಾನಿಕ್ ಪೇರು ಇದು. ಸೊ ಇದ್ರ ಎಲೆ ಕೂಡ ನಾವು ತಿನ್ಬೋದು. ಹೆವಿ ಅಂದರೆ ಹೆವಿ ಚಲೋ ಆರೋಗ್ಯಕ್ಕೆ. ಇನ್ನು ಇದು ಕಾಯಿ ಇನ್ನೂ ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ ನೋಡಿ ಪೇರು. ಅವು ತಂಪಾಡಿ ತಾವು ಇರುವೆಗಳು ತಮ್ಮ ಗೂಡು ಕಟ್ಕೊಂಡು ಅವು ಚೆನ್ನಾಗಿ ಆಟ ಆಡ್ತಾ ಇದ್ದಾವೆ ನೋಡಿಲಿ. ಹಾಗೆ ಅಲ್ಲಿ ಬಟರ್ಫ್ಲೈ ಹಾರ್ತಾ ಇದ್ದಾವೆ. ಸೊ ಅವು ಅಂತವೆ ಪ್ರಾಣಿಗಳು, ಯಾಕೆ ಬಂದರು ಇವರು ಹೊಲಕ್ಕೆ ನೋಡಿ. ಇಲ್ಲಿ ಮಾವಿನ ಗಿಡ ಹಚ್ಚೀವಿ, ಎಲ್ಲ ಹತ್ಕೊಂಡಿವಿ. ಆಮೇಲೆ ಅಲ್ಲಿ ಗುಲಾಬಿ.